ಮೊದಲನೇ ಬಾರಿಗೆ ವರಾಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಿ ಸರ್. ಇಲ್ಲಿ ಬಂದು ಇಷ್ಟ ಆಗ್ತಾ ನೆರವೇರುತ್ತೆ ಅನ್ನೋ ಪ್ರತೀತಿ ಇದೆ.
ಮುಚ್ಕೊಳತೆ ಮರ, ಮುಚ್ಕೊಳತೆ ಮುಚ್ಕೊಳ್ತೈತೆ ರಜನಿ.
ನನಗೆ
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಇವತ್ತು ಈ ಭೂವರ ದೇವಸ್ಥಾನಕ್ಕೆ, ಈ ದೇವಿ ದೇವಸ್ಥಾನಕ್ಕೆ ಮೊದಲನೇ ಬಾರಿಗೆ ಬಂದಿದ್ದೀನಿ. ನಾನು ತಿಹಾರ್ ಜೈಲಲ್ಲಿದ್ದಾಗ ನಮ್ಮ ಅತ್ತೆ ಮಾವ ಇಲ್ಲಿಗೆ ಬಂದಿದ್ರಂತೆ, ನಾಲ್ಕು ಬಾರಿ ಬಂದಿದ್ರಂತೆ. ನನಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಯಿತು. ಒಬ್ಬ ನನ್ನ ಸ್ನೇಹಿತರು, ನಾನು ಅವ್ರ ಹೆಸರು ಹೇಳೋಕ್ಕೆ ಹೋಗಲ್ಲ, ಬೇರೆ ಪಾರ್ಟಿಲಿದ್ದಾರೆ ಶಾಸಕರವರು. ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡ್ತಾಯಿದ್ರು, ಇಲ್ಲಿಗೆ ಹೋಗಲೇಬೇಕು ಹೋಗಲೇಬೇಕು ಅಂತ ನಂಗೆ ಭಾಳ ಹಿಂಸೆ ಮಾಡಿದರು. ನನಗೆ ಇದರ ಮಹಿಮೆ ಅರ್ಥ ಆಗಲಿಲ್ಲ.
ಎರಡು
ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಭಾಳ ಅದ್ಭುತವಾದಂಥ ಒಂದು ಐತಿಹಾಸಿಕವಾದಂಥ ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರ. ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋರು, ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋರು. ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾರ ವಿಚಾರಗಳನ್ನು ಕೇಳಿ ಪಡ್ಕೊಂಡು ಬರ್ತಾ ಇದ್ದಂಥ ಒಂದು ಪದ್ಧತಿ ನೋಡಿ ಭಾಳ ಅದ್ಭುತವಾದಂಥ ಈ ಕೆಲಸ ಕೂಡ. ಈಗ ನನಗೂ ಅಷ್ಟೋ ಇಷ್ಟೋ ದೇವಸ್ಥಾನ ಕಟ್ಟೋದ್ರಲ್ಲಿ ಎಷ್ಟು ಶ್ರಮ ಇದೆ, ಏನು ಯಾವ ರೀತಿ ಇದೆ ಅಂತ ನನಗೆ ಅರಿವಿದೆ. ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಕಟ್ಟಲಿಕ್ಕೆ ಭಾಳ ಉತ್ತಮವಾದಂಥ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿದ್ದಾರೆ. ಒಂದು ನಾಲ್ಕು ಫ್ಯಾಕ್ಟ್ರಿ, ಗ್ರಾನೈಟ್ ಫ್ಯಾಕ್ಟ್ರಿ ನಡೆಸೋ ರೀತಿಯಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ. ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ, ವಿಶ್ವಾಸ ಇದೆ, ಭೂಮಿಯ ಆಚಾರ ವಿಚಾರದ ಬಗ್ಗೆ ಯಾರಿಗೆ ಇದೆ, ಎಲ್ಲ ಕೆಲಸ ಮಾಡ್ತಾಯಿರೋರು ಎಲ್ಲ ಮುಸಲ್ಮಾನ್ ಬಂಧುಗಳು, ಅದನ್ನು ತಿಳ್ಕೊಂಡೆ. ಎಲ್ಲ ಬಂದು ಅವರೇ ಬಂದು ಇಂಥ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ. ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ, ಇಲ್ಲಿ ಎಲ್ಲರಿಗೂ ಕೂಡ ಭಾಳ ಪ್ರೀತಿಯಾಗುವಂಥ ಒಂದು ಪವಿತ್ರವಾದಂಥ ಕ್ಷೇತ್ರ. ನಾನು ಇವತ್ತೇನೋ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬರಬೇಕು ಅಂತ ನನಗೆ ಮನಸ್ಸು, ಈ ಭಗವಂತ ನನ್ನನ್ನು ಕರೆಸ್ಕೊಂಡು, ಈ ಭೂತಾಯಿ ಇಬ್ಬರು ಕೂಡ ಕರೆಸ್ಕೊಂಡು ಭಾಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಕೂಡ ಪ್ರಾರ್ಥನೆ ಮಾಡಿದ್ದನ್ನೆಲ್ಲ ನೋಡಿದ್ದೇನೆ. ಸೊ ಈ ರಾಜ್ಯಕ್ಕೂ ಕೂಡ ಒಳ್ಳೇದಾಗಬೇಕು.
ಸೊ ನನಗೆ ಭಾಳ ಸಂತೋಷ ಆಯಿತು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣಬಹುದು. ಹಾಗೆ ಎಲ್ಲ ಅರ್ಚಕರು ಭಾಳ ಧಾರ್ಮಿಕವಾಗಿ ಒಂದು ಪವಿತ್ರವಾದಂಥ ಕೆಲಸನ ಕೂಡ ನಡೆಸಿ, ನಾನೇನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಅಂತ ಕೇಳಿದೆ. ಏನು ಬೇಡ, ನೀವು ಬಂದು ಆಶೀರ್ವಾದ ಮಾಡಿ, ಇದು ದೇವರ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಸಾಕು ಅಂತ ಅರ್ಚಕರು ನನಗೆ ಹೇಳಿದ್ರು. ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿ, ಹಿಂದೆ ಕಳಿಸಿದ್ರು, ನಾನು ಮನಸ್ಸು ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದ್ರು, ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ. ಸೊ ನಾನು ನನ್ನ ಧರ್ಮಪತ್ನಿಗೆ ಹೇಳಿದೆ. ಅಷ್ಟೊತ್ತಿಗೆ ಅವಳು ಸ್ವಲ್ಪ ರಿಸರ್ಚ್ ಮಾಡಿದ್ರು ಅಂತ ಕಾಣ್ತದೆ. ಅವ್ರ ತಾಯಿನೂ ಎಲ್ಲ ಬಂದು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ರಂತೆ. ಸೊ ಅದು ನನಗೆ ಹೇಳಲಿಲ್ಲ ಅವರು. ಸೊ ಈಗ ನನಗೆ ಹೇಳಿದ್ರು, ಹಿಂಗೆ ನಮ್ಮ ಕುಟುಂಬದವರೆಲ್ಲ ಬಂದು ಹೋಗಿದ್ದಾರೆ ಅಂತ. ಭಾಳ ಸಂತೋಷ ಆಯಿತು. ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು. ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷ ಭೇದ ಮರೆತು ಬಂದು ಇಲ್ಲಿ ನನಗೆ ಶುಭವನ್ನು ಹಾರೈಸಿದ್ದಾರೆ. ಶುಭ ಅಂದರೆ ರಾಜಕೀಯದ ಶುಭ ಅಲ್ಲ, ಹೇಳಿಗೆ ಆಗಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಸಿಗಲಿ ಅಂತೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳು, ಅಧಿಕಾರಿಗಳು ಕೂಡ ಧನ್ಯವಾದಗಳು, ತಮಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಅಧಿಕಾರ ಪ್ರಾಪ್ತಿಗಾಗಿ ಇವತ್ತು ಹೋಮ ಮಾಡಿದ್ರೆ ನಮ್ಮ
ಸರ್, ನಿಮ್ಗೆ ಉನ್ನತ ಹುದ್ದೆ ಸಿಗ್ಲಿ ಅಂತ ಹೋಮ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಇಲ್ಲಿಗೆ ಬನ್ನಿ, ಏನು ತರಬೇಕು ಅಂತ ಕೇಳಿದೆ. ಹೂವು ತರಬೇಕಾ, ಕಾಯಿ ತರಬೇಕಾ, ಹಣ್ಣು ತರಬೇಕಾ, ಏನು ಏನಿಲ್ಲ, ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿ ಅಂತೇಳಿ. ನನಗೆ ಯಾರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ, ನನಗೆ ಏನು ಪ್ರಾರ್ಥನೆ ಮಾಡಿದ್ದಾರೆ ಅಂತ ನನಗೆ ಏನು ಗೊತ್ತಿಲ್ಲ.
ಸರ್, ಈಗ ಮೈಸೂರಿನಲ್ಲಿ
ಸರ್, ನೀವೇ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ?
ಸಾಕಷ್ಟು ಜನ ಸ್ವಾಮೀಜಿಗಳೆಲ್ಲ ಬೀದಿಗಿಳಿದು ಹೋರಾಟವನ್ನು
ವಿಶ್ವ ಒಕ್ಕಲಿಗ ಮಠ.
ನಾನು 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 ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಭಾಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಸರ್.
ಎಲ್ಲ ನಾನು ಇಂಥವ್ರು ಅಂಥವ್ರು ಅಂತಲ್ಲ, ಎಲ್ಲ ಹಿರಿಯರು, ಸ್ವಾಮಿಗಳು, ಮಕ್ಕಳು ಎಲ್ಲರೂ ಕೂಡ ನನಗೆ ಭಾಳ ಪ್ರೀತಿಯಿಂದ ಆಶೀರ್ವಾದ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಅದೇ ಬಳಕೆ ಮಾಡ್ಕೊಳ್ತಾ ಇದ್ದೀರಾ ಅಂತ ಆರೋಪ ಮಾಡ್ತಾರೆ ಸರ್ ಕುಮಾರಸ್ವಾಮಿ ಅವರು. ನರ್ರಿ ಬ್ರದರ್, ನರ್ರಿ ಬ್ರದರ್.